ಚಿಕ್ಕಬಳ್ಳಾಪುರ ನಗರದ ಜೈ ಭೀಮ್ ಹಾಸ್ಟೆಲ್ ಆವರಣದಲ್ಲಿ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೆಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಫೌಂಡೇಶನ್ನ ರಾಜ್ಯಾಧ್ಯಕ್ಷ ನಂದಿ ಎಂಎಂ ಪಾಷಾ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಭಾರತೀಯ ಸಂವಿಧಾನವು ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ ಮತ್ತು ಸಮಾನತೆಯ ಮೌಲ್ಯಗಳನ್ನು ಹೊಂದಿರುವ ಸಂವಿಧಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ನಾಗರಿಕನ ಗೌರವ, ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯಕ್ಕಾಗಿ ಈ ಸಂವಿಧಾನವನ್ನು ರೂಪಿಸಿದ್ದಾರೆ ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಸಂವಿಧಾನವನ್ನು ಜಾರಿ ಮಾಡಿದ ದಿನ ಅಂದರೆ ಸಂವಿಧಾನದ ಸಮರ್ಪಣೆಯ ದಿನ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ದೇಶದ ಸಂವಿಧಾನವನ್ನು ನಮ್ಮ ದೇಶದ ಸಂಸತ್ನಲ್ಲಿ ಸಮರ್ಪಣೆ ಮಾಡಿದ ದಿನ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ, ವಿಶ್ವದ ಎಲ್ಲ ಸಂವಿಧಾನದ ಪರ ಹೋರಾಟ ಮಾಡುವ ಎಲ್ಲ ಸಿದ್ಧಾಂತವನ್ನು ನಂಬಿರೋರಿಗೆ, ಸಂವಿಧಾನದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋರಿಗೆ ಎಲ್ಲರಿಗೂ ಸಂವಿಧಾನದ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಬರೀ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತವಾದಂತ ಅಲ್ಲ ನಮ್ಮ ದೇಶದ ಸಂವಿಧಾನ. ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಬಡವರಿಗೂ ಅನ್ವಯವಾಗುವಂತಹ ಸಂವಿಧಾನ ನಮ್ಮ ಸಂವಿಧಾನ. ನಮ್ಮ ಕೇಂದ್ರ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿಗಳನ್ನು ನಾನು ಮನವಿ ಮಾಡಿಕೊಂಡೇನೆ, ದೇಶದಲ್ಲಿರುವ ಎಲ್ಲ ಬಡವರಿಗೆ, ಒಂದು ಬರೀ ಎಸ್ ಸಿ ಎಸ್ ಟಿಗಳೇ ಅಲ್ಲ, ಇಲ್ಲ ಸಂವಿಧಾನ ಎಸ್ ಸಿ ಎಸ್ ಟಿಗಳಿಗೆ ಅಂತ ಬಾಬಾ ಸಾಹೇಬರು ಕೊಟ್ಟಿಲ್ಲ, ಇಲ್ಲ ಮುಸಲ್ಮಾನರಿಗೆ ಅಂತ ಕೊಟ್ಟಿಲ್ಲ, ಇಲ್ಲ ಇನ್ನು ಅನ್ಯ ಬೇರೆ ಯಾವುದೋ ಒಂದು ಜಾತಿಗೆ ಅಂತ ಕೊಟ್ಟಿಲ್ಲ. ಜಾತಿ ಧರ್ಮ ಬಿಟ್ಟು ಎಲ್ಲ ವರ್ಗದವ್ರಿಗೂ ನ್ಯಾಯ ಸಿಗ್ಬೇಕಾಗ ಅಂತೇಳ್ಬಿಟ್ಟು, ಸಿಕ್ಲಿ ಅಂತೇಳ್ಬಿಟ್ಟು ಸಂವಿಧಾನ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಒಂದು ಸಂವಿಧಾನವನ್ನು ನ್ಯಾಯಯುತವಾಗಿ ಜಾರಿ ಆಗ್ಬೇಕಂದ್ರೆ ಸರ್ಕಾರಗಳು ಸರಿಯಾದ ಕೆಲಸ ಮಾಡಬೇಕು. ಜನ ನಾವು ಏನೇ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು ಹೋರಾಟಕ್ಕೆ ಏನು ಪ್ರತಿಫಲ ಸಿಗಲ್ಲ. ಯಾಕೆ ಅಂದ್ರೆ ಮಹಾತ್ಮ ಗಾಂಧಿಯವರು ಕೂಡ ಬಹಳಷ್ಟು ಹೋರಾಟಗಳು ಮಾಡಿದ್ರು, ಸತ್ಯಾಗ್ರಹಗಳು ಮಾಡಿದ್ರು, ಏನೇನೋ ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ದೇಶವನ್ನು ಎಲ್ಲ ಒಗ್ಗಟ್ಟಾಗಿಡಕ್ಕಾಗಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ದೇಶ ವಿಭಜನೆಯಾಗಿ ಇನ್ನೊಂದು ರಾಷ್ಟ್ರ ಉತ್ಪತ್ತಿ ಆಯಿತು.